Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಇವತ್ತು ನಮ್ಮ ಗಂಗಾವತಿಯಲ್ಲಿ ಅಂದರೆ ನಿನ್ನೆ ದಿವಸ ನಮ್ಮ ಗಂಗಾವತಿಯಲ್ಲಿರುವಂಥ ಶಂಕರ ಮಠದಲ್ಲಿ ಶಾರದಾಂಬ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ ಕೂಡ ನಡೀತಾ ಇತ್ತು ನೋಡಿ. ಅಂದರೆ ಬೆಳಗ್ಗೆ ನಾವು ಸ್ವಲ್ಪ ಎಲ್ಲರೂ ಹೋಗಿದ್ವಿ, ಅಂದರೆ ಹತ್ತುವರೆ ಹನ್ನೊಂದು ಗಂಟೆ ಟೈಮಿಗಾಗಿ ಎಲ್ಲರೂ ಹೋಗಿದ್ವಿ ಒಂದು ಸ್ವಲ್ಪ ಜನ. ಯಾಕೆ ಅಂತಂದರೆ ಈ ಥರ ರಂಗೋಲಿ ಅದೆಲ್ಲ ಹಾಕಿಬಿಟ್ಟು ಪ್ರಣತಿ ಇಟ್ಟು ನಂತರ ಬತ್ತಿ ಎಲ್ಲ ಹಾಕಿ ಸ್ವಲ್ಪ ಹೂವಿಂದೆಲ್ಲ ಅಲಂಕಾರ ಮಾಡಿದ ನಂತರ ಸಾಯಂಕಾಲ ಕೂಡ ಹೋಗ್ತೀವಿ ನೋಡಿ. ಅಂದರೆ ದೀಪೋತ್ಸವ ಕಾರ್ಯಕ್ರಮ ಸಾಯಂಕಾಲ ಇರೋದ್ರಿಂದ ನಾವು ಬೆಳಗ್ಗೆ ಹೋಗಿ ಇಷ್ಟೆಲ್ಲ ಮಾಡಿ ಬಂದರೆ ಸಾಯಂಕಾಲ ಟೈಮಿಗೆ ನಮಗೆ ಅನುಕೂಲ ಆಗುತ್ತೆ ಅಂಥೇಳಿ ಸ್ವಲ್ಪ ಜನ ಎಲ್ಲರೂ ಹೋಗಿದ್ವಿ, ನೋಡ್ತಾ ಇರ್ಬೋದು ನೀವು. ಹಾಗೆ ಫೋಟೋ ವೀಡಿಯೋ ಕೂಡ ನಾನು ಮಾಡ್ಕೊಂಡು ಬಂದೆ. ಸಾಯಂಕಾಲ ಕೂಡ ಮತ್ತೆ ಸಿಗ್ತೀನಂತ ನಿಮ್ಮ ಜೊತೆ ನಾನು. ನೋಡಿ ಯಾವ ರೀತಿ ಕಾರ್ಯಕ್ರಮ ಕೂಡ ಇದೆ ಅಂಥೇಳಿ. ಎಲ್ಲರೂ ಬೇಗನೆ ಬಂದಿದ್ದರು ನೋಡಿ. ಬೆಳಗ್ಗೆ ನಾನು ಸ್ವಲ್ಪ ಲೇಟಾಗಿ ಹೋಗಿದ್ದೆ ಶಂಕರ ಮಠಕ್ಕೆ. ಈಗ ಒಂದು ಫಂಕ್ಷನಿಗೆ ಅಟೆಂಡ್ ಆಗೋದಿತ್ತು ಇವರೆಲ್ಲರೂ, ಹಾಗಾಗಿ ಬೇಗನೆ ಕೆಲಸ ಮುಗಿಸ್ಕೊಂಡು ಮಠದಲ್ಲಿ ಈಗ ಅವರು ಫಂಕ್ಷನಿಗೆ ಅಟೆಂಡ್ ಆಗಲಿಕ್ಕಾಗಿ ಹೋಗ್ತಾ ಇದ್ದಾರೆ. ಹಾಗೆ ಸ್ವಲ್ಪ ನಾನು ಫೋಟೋ ವೀಡಿಯೋ ಕೂಡ ಮಾಡಿಕೊಂಡೆ, ಯಾಕಂದರೆ ಮತ್ತೆ ಸಾಯಂಕಾಲ ಸಿಗ್ತೀವಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು. ಜಯನಗರದಲ್ಲಿರುವಂಥ ನಮ್ಮ ಶಾರದಾ ಶಂಕರ ಮಠ ಅಂತಲೇ ಹೇಳ್ಬೋದು ನೋಡಿ. ತುಂಬ ಚೆನ್ನಾಗಿದೆ, ಯಾರೆಲ್ಲ ನೋಡಿಲ್ಲ ಒಮ್ಮೆ ನೋಡ್ಬೋದು ನೋಡಿ ಹೋಗಿ ಕೂಡ.
ಇದು ಭಾಳ ಇದಾಗ್ತದೆ.
ಚಂದ ಆಗ್ಯದ.
ಹ್ಞೂ ಹಾಂ ಆಗ್ಯದ್ರಿ, ಬಾರ್ಡ್ರ್ ಹಾಕ್ಲಿಕತ್ತಾರ, ಎಲ್ಲ ಕಲರ್ ಆಗ್ಯದ.
ರಂಗೋಲಿ ಎಲ್ಲ ಆಯ್ತು. ಹೌದಾ?
ಅದು ಜಾಗ ಬಂದಿತ್ತು ಅದನ್ನ ಹಿಂಗಿಟ್ರೆ.
ಇಲ್ಲಿ ಜಾಗ ಭಾಳ ಹಿಡಿತದ್ರಿ.
ಹಾಂ, ಜಾಗ ಬಂತು ಹಿಂಗಿಟ್ರೆ. ಮೊದ್ಲು ಏನಿತ್ತು ಅದನ್ನೇ ಇಡ್ಬೇಕು.
ಹ್ಞೂ ಮೊದ್ಲು ಹಿಂಗೆ ಹಿಂಗೆ ಇಡ್ತಿದ್ರಿ ಅವನ್ನ.
ಹಾಂ, ಅದು ಯಾಕಂದ್ರೆ ಇಲ್ಲಿ ಜಾಗ.
ಈ ಸಲ ಹಿಂಗೆ ಇಡೋಣ ಅಂತ ಹಿಂಗೆ ಚೇಂಜ್ ಮಾಡಿದ್ರು ಅವರು.
ಇವ್ರು ಬಂದು ಸುವರ್ಣಕ್ಕ ಅಂತ ಹೇಳಿ ನಮ್ಮ ಮಠದಲ್ಲಿ ಏನೇ ಫಂಕ್ಷನ್ ಆಗಲಿ ನೋಡಿ ಶಂಕರ ಮಠದಲ್ಲಿ ಇವ್ರದ್ದೇ ರಂಗೋಲಿ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಅಷ್ಟು ತುಂಬ ಚೆನ್ನಾಗಿ ಹಾಕ್ತಾರೆ ಅವರು. ಹಾಗೆ ಅವರು ಮಗನೂ ಕೂಡ ತುಂಬ ಚೆನ್ನಾಗಿ ಹಾಕ್ತಾರೆ ನೋಡಿ ರಂಗೋಲಿನ. ನೋಡ್ತಾ ಇರ್ಬೋದು ನೀವು, ಏನು ಡಿಸೈನ್ ಎಲ್ಲ ತೆಗ್ದಿದ್ದಾರಲ್ಲ ಅದರ ಮಧ್ಯದಲ್ಲಿ ಬಂದು ಬಾಲಗಣೇಶನ್ ಕೂಡ ಇಳಿಸಿದ್ದಾರೆ, ಚಂದ್ರ ಮೇಲೆ ಕುತ್ಕೊಂಡಿರುವಂಥ ಬಾಲಗಣೇಶನ್ ಕೂಡ ಇಳಿಸಿದ್ದಾರೆ ಅವರು. ಅದಾದ ನಂತರ ಮಗನೂ ಕೂಡ ತುಂಬ ಈಶ್ವರದ್ದು ರಂಗೋಲಿ ಕೂಡ ಹಾಕಿದ್ರು ನೋಡಿ. ಅವರು ಕೂಡ ತುಂಬ ಚೆನ್ನಾಗಿ ಹಾಕಿ ನಂತರ ಕಲರ್ ರಂಗೋಲಿಯಿಂದನೇ ಅವರು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದರು. ಅದಾದ ನಂತರ ಹೂವಿಂದು ಕೂಡ ಸ್ವಲ್ಪ ಎಲ್ಲರೂ ಸೇರಿ ಮಾಡಿಬಿಟ್ಟು ನಾವು ಮನೆಗೆ ಕೂಡ ಬಂದ್ವಿ. ಯಾಕಂದರೆ ಮಧ್ಯಾಹ್ನ ಆಗಿತ್ತಲ್ಲ, ಅಡುಗೆ ಕೂಡ ಮಾಡಿರಲಿಲ್ಲ, ಸಾಯಂಕಾಲ ಕೂಡ ಹೋಗ್ಬೇಕಿತ್ತಲ್ಲ, ಹಾಗಾಗಿ ನಾವು ಒಂದೂವರೆ ಎರಡು ಗಂಟೆಗೆ ರಿಟರ್ನ್ ಮನೆಗೆ ಬಂದ್ವಿ. ಬೆಳಗ್ಗೆ ಟಿಫಿನ್ ಮಾಡಿ ಹೋಗಿದ್ದು ಒಂದೇ ಇತ್ತು ನೋಡಿ. ಯಾಕಂದರೆ ಸ್ವಲ್ಪ ಭಾಳ ಜನ ಹೋದ್ರೇ ಸ್ವಲ್ಪ ಬೇಗ ಬೇಗ ಕೆಲಸ ಆಗುತ್ತೆ ಅಂಥೇಳಿ ನೋಡ್ತಾ ಇರ್ಬೋದು. ಈ ಕಡೆಯೆಲ್ಲ ಇನ್ನೂ ಸ್ವಲ್ಪ ರಂಗೋಲಿ ಹಾಕಬೇಕಾಗುತ್ತೆ, ಅವ್ರದ್ದೇ ಕೆಲಸ ಇದೆ ನೋಡಿ. ಸುವರ್ಣಕ್ಕ ನಂತರ ಅವ್ರ ಮಗನೇ ರಂಗೋಲಿ ಹಾಕೋದು, ಕಲರ್ ಫಿಲ್ ಮಾಡೋದು ಮಾತ್ರ ನಾವೆಲ್ಲರೂ ಸೇರಿ ಮಾಡ್ತೀವಿ. ನಂತರ ಹೂವಿನ ಅಲಂಕಾರ, ಪ್ರಣತಿ ಇಟ್ಬಿಟ್ಟು ಬತ್ತಿ ಅದೆಲ್ಲ ಎಣ್ಣೆ ಎಲ್ಲ ಹಾಕೋದು ನಾವು ನೋಡಿ. ಇವರ ನೋಡಿ ಸುವರ್ಣಕ್ಕನ ಮಗನ ಬಂದು ತುಂಬ ವರ್ಷವೇ ಇವರೇ ಹಾಕ್ತಾರೆ ನೋಡಿ ರಂಗೋಲಿ ಬಂದು, ತುಂಬ ಚೆನ್ನಾಗೆಲ್ಲ ಹಾಕ್ತಾರಂತಲೇ ಹೇಳ್ಬೋದು. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ ನಾನು, ವೀಡಿಯೋ ಮಾಡ್ಕೋತೀನಿ ಅಂತ ಹೇಳಿ ವೀಡಿಯೋ ಮಾಡಿಕೊಂಡು ಬಂದು ಇವತ್ತಿನ ದಿನದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಬೆಳಗ್ಗೇನು ಹೋಗಿ ನಾವು ಎಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಿ ಬಂದಿದ್ವಲ್ಲ, ಅಂದರೆ ಈ ರೀತಿಯಾಗಿ ಎಲ್ಲ ಪ್ರಣತಿ ಇಟ್ಟು ನಂತರ ಹೂವೆಲ್ಲ ಹಾಕಿ ರಂಗೋಲಿ ಇದೆಲ್ಲ ಹೋಗಿ ಬಂದಿದ್ವಲ್ಲ. ಸಾಯಂಕಾಲ ವೀಡಿಯೋ ನಾನು ನಾಳಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಂತ.
ಬಾ ಸೀತಾಣಿ.
ಬರ್ರಿ.
ಇಲ್ಲೇ ಬರ್ರಿ, ಈ ಕಡೆ ಬರ್ರಿ ನೀವು. ಎಲ್ಲ ಬಾ ದೇವಿ.
ಸಾಕು, ಅಯ್ಯ ನಿಂತಾರಲ್ಲ, ಬರ್ರಿ. ಹಾಂ, ಇಲ್ಲ ಬರ್ತಾರೆ ಬರ್ತಾರೆ. ಹಾಯ್ ಫ್ರೆಂಡ್ಸ್, ಬನ್ನಿ. ಟೈಮ್ ಬಂದು ಒಂದೂವರೆ ಆಗಿರ್ಬೋದು, ಒಂದೂವರೆ ಎರಡು ಗಂಟೆ. ನನಗೂ ನೋಡಿಲ್ಲ ನೋಡಿ, ನಾನು ಅಷ್ಟೇ ವಿಡಿಯೋ ಮಾಡ್ತಾಯಿದ್ದೆ. ಈಗ ಆಲ್ರೆಡಿ ಎಲ್ಲರೂ ಹೋಗ್ತಾ ಇದ್ದಾರೆ. ಮಠಕ್ಕೆ ಬಂದಿದ್ವಲ್ಲ, ಈಗ ನೋಡಿ ಫಂಕ್ಷನ್ ಕೂಡ ಆಗಿದೆ ಅಂತ ಅನಿಸುತ್ತೆ ಒಂದು. ಈಗ ನಾನು ಕೂಡ ಮನೆಗೆ ಹೋಗ್ತಾ ಇದ್ದೀನಿ. ಟಿಫಿನ್ ಮಾಡ್ಕೊಂಡು ಬಂದಿದ್ದೆ, ಅಡುಗೆ ಮಾಡಿಲ್ಲ, ಈಗ ಮಾಡಬೇಕಿನ್ನು ಹೋಗಿ. ಆಲ್ರೆಡಿ ಹೋಗ್ತಾ ಇದ್ದಾರೆ ನೋಡಿ, ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಆಂಟಿ ಅವರೆಲ್ಲ ಹೋಗ್ತಾ ಇದ್ದಾರೆ, ಅವ್ರ ಜೊತೆ ನಾನು ಕೂಡ ಹೋಗ್ತಾ ಇದ್ದೀನಿ. ನಮ್ಮ ಅತ್ತೆಯವ್ರೇನು ಬಂದಿಲ್ಲ, ನಾನಷ್ಟೇ ಬಂದಿದ್ದೆ ಅವ್ರ ಜೊತೆಗೆ. ಈಗ ಹೋಗ್ತಾ ಇದ್ದೀನಿ. ಮತ್ತೆ ಸಾಯಂಕಾಲ ಸಿಗೋಣಂತೆ.